Good morning, ನಮಸ್ಕಾರ. ನಾನು ಹರೀಶ್ ನಾಗರಾಜು. ಏಪ್ರಿಲ್ ಏಳನೇ ತಾರೀಕು ನಾವೆಲ್ಲರೂ ಮುಷ್ಕರ ಮಾಡ್ತೀವಿ ಅಂದ್ರು. ಸಾರಿಗೆ ನೌಕರರಿಗೆ K S R T C big shock ಕೊಟ್ಟಿದೆ. ನೌಕರರಿಗೆ ಬಿಸಿ ಮುಟ್ಟಿಸಿದೆ K S R T C. ನಾಳೆ ರಜೆ ಹಾಕಿದ್ರೆ ನಿಮ್ಮ ವೇತನ ಕಟ್. Breaking news. ನಾವು ಶಾಂತಿಯುತ ಪ್ರತಿಭಟನೆ ಮಾಡ್ತೀವಿ, ಯಾವುದೇ ರೀತಿಯ ಆಕ್ರೋಶ ಭರಿತ ಪ್ರತಿಭಟನೆ ಮಾಡಲ್ಲ. ಕೆಲವರು ಡ್ರೈವರ್ಸ್ಗಳು ಹೇಳ್ತಿದ್ರು ನಾವು ಮನೇಲೇ ಇರ್ತೀವಿ, ಬರೋದೇ ಇಲ್ಲ, ಬಸ್ ತೆಗಿಯಲ್ಲ ಅಂತ. ನಾಳೆ ನೀವೇನಾದ್ರೂ ರಜಾ ಹಾಕಿದ್ರೆ ನಿಮ್ಮ ಸ್ಯಾಲ್ರಿ ಕಟ್. ತುರ್ತು ರಜೆಗೆ ಮಾತ್ರ ಅವಕಾಶ ಅಂದಿದ್ದಾರೆ K S R T C ಅವರು. ಬೇರೆ ಎಲ್ಲ ನೌಕರ ರಜೆ ರದ್ದು ಮಾಡಿ ಆದೇಶವನ್ನ ಹೊರಡಿಸಿದ್ದಾರೆ. ಅನಗತ್ಯವಾಗಿ ರಜೆ ಹಾಕಿದ್ರೆ ನಿಮ್ಮ ವೇತನ ಕಟ್ ಆಗುತ್ತೆ, ಎಕ್ಸೆಪ್ಟ್ ಯಾವ್ದಾದ್ರೂ ತುರ್ತು ಎಮರ್ಜೆನ್ಸಿ ಲೀವ್, ಅನ್ಅವಾಯ್ಡಬಲ್ ಸರ್ಕಮ್ಸ್ಟಾನ್ಸಸ್ ಅಂತೀವಲ್ಲ, ಯಾವುದೋ ಒಂದು ಹೋಗ್ಲೇಬೇಕಾಗುತ್ತೆ ಅಥವಾ ಯಾವುದೋ ಅನಾರೋಗ್ಯದ ಸಮಸ್ಯೆ ಏನೋ ಇರುತ್ತೆ ಅಂಥದ್ದನ್ನ ಹೊರತುಪಡಿಸಿ ಆ ಎಮರ್ಜೆನ್ಸಿ ಲೀವ್ ಬಿಟ್ಟರೆ ಇನ್ಯಾರಿಗೂ ಕೂಡ ಲೀವ್ ಸ್ಯಾಂಕ್ಷನ್ ಇಲ್ಲ. ಎಲ್ಲ ಲೀವ್ಗಳನ್ನು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಎಲ್ಲರೂ ಕೆಲಸಕ್ಕೆ ಬರಬೇಕು ಅಂತ ಆದೇಶವನ್ನು ಹೊರಡಿಸಿದ್ದಾರೆ. ಬಲಭಾಗದಲ್ಲಿ ಆದೇಶದ ಕಾಪಿ ತೋರಿಸ್ತಾ ಇದೀವಿ ನಾವು. ಅನಗತ್ಯವಾಗಿ ರಜೆ ಹಾಕಿದ್ರೆ ಶಿಸ್ತು ಕ್ರಮವನ್ನ ನಾವು ತೆಗೆದುಕೊಳ್ತೀವಿ ಅಂತ K S R T C M D Shivayogi Kalasad ಈ ಆದೇಶವನ್ನ ಹೊರಡಿಸಿದ್ದಾರೆ. ಕ್ಲಿಯರ್ ಕಟ್ ಆಗಿದೆ ಆದೇಶದ ಪ್ರತಿಯಲ್ಲಿ. ಆ ಪ್ರತಿಯನ್ನ ಎಲ್ಲರಿಗೂ ರವಾನಿಸಿದ್ದಾರೆ. ಎಲ್ಲ ನೌಕರರಿಗೆ ವಿಷಯ ಕೊಟ್ಟಾಗಿದೆ. ಹಾಗಾಗಿ K S R T C Karnataka ರಸ್ತೆ ಸಾರಿಗೆ ನಿಗಮದ ಎಲ್ಲ ನೌಕರರಿಗೆ ಇದು ಅನ್ವಯ ಆಗುತ್ತೆ. ಯಾರ್ಯಾರೆಲ್ಲ ಎಮರ್ಜೆನ್ಸಿ ಲೀವನ್ನ ಹೊರತುಪಡಿಸಿ ಬೇರೆಲ್ಲ ಯಾರಾದರೂ ಲೀವ್ ಹಾಕಿದ್ರೆ, ನಾಳೆ ಯಾರಾದರೂ ಬರದೇ ಹೋದ್ರೆ, ಅನಗತ್ಯವಾಗಿ ರಜೆ ತಗೊಂಡ್ರೆ ಅವರೆಲ್ಲರ ಸ್ಯಾಲ್ರಿಗಳನ್ನ ಕಟ್ ಮಾಡ್ತೀವಿ ಅಂತ K S R T C ಇದೀಗ ನೌಕರರಿಗೆ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಕೆ ಎಸ್ ಆರ್ ಟಿ ಸಿಯ ವ್ಯವಸ್ಥಾಪಕ ನಿರ್ದೇಶಕರು ಎಂ ಡಿ ಶಿವಯೋಗಿ ಕಳಸದ್ ಈ ಆದೇಶವನ್ನ ಅಧಿಕೃತವಾಗಿ ಹೊರಡಿಸಿದ್ದಾರೆ. ಹಾಗಾಗಿ ಸಾರಿಗೆ ನೌಕರರು ನಾವು ಪ್ರತಿಭಟನೆ ಬರಲ್ಲ, ಹೊರಗಡೆ ಅಂದ್ರೆ ನಾವು ಬಂದು ಪ್ರೊಟೆಸ್ಟ್ ಮಾಡೋದು, ಕೂತ್ಕೊಳ್ಳೋದು, ಅವಾಗ ನೀವು ನಮ್ಮ ವಿಡಿಯೋ ತೆಗೆಯೋದು, ನಮ್ಮ ವಿರುದ್ಧ ಕೆ ಏನೋ ಡಿಸಿಪ್ಲಿನ್ ಆಕ್ಷನ್ ತಗೊಳ್ಳೋದು, ಇದೆಲ್ಲ ಮಾಡ್ತಿರ್ತೀರ. ಸೊ ಹಾಗಾಗಿ ನಾವು ಬರಲ್ಲ ಅಂತಿದ್ರು. ಹಾಗಾಗಿ ನೀವು ಬರಲೇಬೇಕು, ರಜಾ ಹಾಕಿದ್ರೆ ನಿಮ್ಮ ಸ್ಯಾಲ್ರಿ ಕಟ್ ಅಂತಿದ್ದಾರೆ. ಶಿವಯೋಗಿ ಕಳಸದ್ ಆದೇಶವನ್ನ ಹೊರಡಿಸಿದ್ದಾರೆ. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಆಶಿಕ್ ಮುಲ್ಕಿ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. Very good morning Ashiq Mulki. ಒಂದ್ ಕಡೆ ಬಿಸಿ ತುಪ್ಪ, ಈಗ ಮನೇಲೇ ಇರ್ತೀವಿ ಆದ್ರೆ ನಾವು ಪ್ರೊಟೆಸ್ಟ್ ಮಾಡ್ತೀವಿ ಅಂದ್ರು, ಶಾಂತಿಯುತ ಪ್ರೊಟೆಸ್ಟ್ ಅಂತಿದ್ದಾರೆ. ಆದ್ರೆ ನೀವು ಕೆಲ್ಸಕ್ಕೆ ಬರ್ದೇ ಹೋದ್ರೆ ನಿಮ್ ಸ್ಯಾಲ್ರಿ ಕಟ್ಟಿವ್ರು ಅಂತಿದ್ದಾರೆ. ಹೆಂಗೆ ಈಗ ಪರಿಸ್ಥಿತಿ? ಏನಂತಾರೆ ಡ್ರೈವರ್ಸ್ಗಳು ಅಥವಾ ಸಿಬ್ಬಂದಿಗಳು?
ಹೌದು ಹರೀಶ್ ನಾಗರಾಜು, ಏನು ಸಾರಿಗೆ ನೌಕರರು ಒಂದಿಕ್ನಿಂದ ನಾವು ನಮ್ಮ ಬೇಡಿಕೆಯನ್ನ ಈಡೇರಿಸದೆ ಇರೋವರೆಗೂ ಕೂಡ ಈ ಒಂದು ಪ್ರತಿಭಟನೆಯನ್ನ ಅನಿರ್ದಿಷ್ಟಾವಧಿಯ ತನಕ ನಾವು ಮಾಡೇ ಮಾಡ್ತೀವಿ ಅಂತ ಒಂದು ಬಿಗಿ ಪಟ್ನಲ್ಲಿ ಕೂತಿದ್ರೆ, ಇತ್ತ K S R T C ತನ್ನ ಸಿಬ್ಬಂದಿಗಳಿಗಾಗಿ ಒಂದು ಸುತ್ತೋಲೆಯನ್ನ ಇದೀಗ ಹೊರಡಿಸಿರುವಂತದ್ದು. ಆ ಸುತ್ತೋಲೆ ಪ್ರಮುಖವಾಗಿ ನಾಳೆಯಿಂದ ಯಾರೆಲ್ಲ ಕೆಲ್ಸಕ್ಕೆ ಬರಲ್ವೋ ಅವರೆಲ್ಲರ ವಿರುದ್ಧವೂ ಕೂಡ ಶಿಸ್ತು ಕ್ರಮಗಳನ್ನ ಕೈಗೊಳ್ತೀವಿ ಅನ್ನುವಂಥ ಒಂದು ಸುತ್ತು ಆದೇಶವನ್ನ K S R T C M D ಆಗಿರುವಂತಹ ಶಿವಯೋಗಿ ಕಳಸದವರು ಈಗ ಹೊರಡಿಸಿರುವಂತದ್ದು. ನಾಳೆ ಯಾರಾದ್ರೂ ನಾಳೆಯಿಂದ ಯಾರಾದ್ರೂ ಅನಗತ್ಯವಾಗಿ ಅಂದ್ರೆ ಇಂಡೈರೆಕ್ಟ್ಲಿ ನಾಳೆ ಯಾರೆಲ್ಲ ಮುಷ್ಕರಕ್ಕೆ ಹೋಗ್ತಿದ್ದೀರೋ ಅವರೆಲ್ಲರ ವಿರುದ್ಧವೂ ಕೂಡ ನಾವು ಶಿಸ್ತು ಕ್ರಮಗಳನ್ನ ಕೈಗೊಳ್ತೀವಿ. ಅದು ಯಾವ ರೀತಿಯದ್ದು ಬೇಕಾಗಿದ್ರೂ ಆಗಿರ್ಬೋದು, ಅಂದ್ರೆ ಅಲ್ಲಿ ಸ್ಯಾಲರಿ ಕಟ್ ಆಗಿರ್ಬೋದು ಅಥವಾ ನಿಮ್ಮ ಕೆಲಸನೇ ಹೋಗ್ಬೋದು. ಒಂದು ಒಂದು ಇಂಡೈರೆಕ್ಟ್ ಆಗಿ ಈ ಮುಷ್ಕರಕ್ಕೆ ಯಾರೆಲ್ಲ ಹೋಗ್ತಿದ್ದೀರೋ ಅವರೆಲ್ಲರ ವಿರುದ್ಧವೂ ಕೂಡ ಕಠಿಣ ಕ್ರಮಗಳನ್ನ ನಾವು ಜರುಗಿಸ್ತೀವಿ ಅನ್ನುವಂತ ಒಂದು ಮಾತನ್ನ ಹೇಳಿರುವಂತದ್ದು. ಈ ಒಂದು ಆದೇಶ ಹೊರಡಿಸಿದ ಬೆನ್ನಲ್ಲೇ ಈಗ ಸಿಎಂ ಕರೆದಿರುವಂತಹ ಸಭೆಗೂ ಕೂಡ ಏನು K S R T C M D ಆಗಿರ್ಬೋದು, B M T C M D ಆಗಿರ್ಬೋದು, ಅಥವಾ ಈಶಾನ್ಯ ವಾಯುವ್ಯ ಏನ್ ನಿಗಮಗಳೇನು ಸಾರಿಗೆ ನಿಗಮಗಳೇನಿದೆ ಇವೆಲ್ಲ ಎಂ ಡಿಗಳು ಕೂಡ ಸಿಎಂ ಜೊತೆ ಸಭೆಗೆ ಹೋಗ್ತಾ ಇದೆ. ಆ ಸಭೆಗೂ ಮುಂಚಿತವಾಗಿ ಇವತ್ತು ಏನು ಆ K S R T C ಈ ಒಂದು ಆದೇಶವನ್ನ ಹೊರಡಿಸಿದೆಯೋ ಅಲ್ಲಿನ ಸಭೆಗೂ ಮುಂಚಿತವಾಗಿ ಅವರು ಹೋಗೋಕ್ಕೂ ಮೊದಲಿನವಾಗಿ ಒಂದು ಆದೇಶ ಹೊರಡಿಸಿದ್ದಾರೆ ಅಂತ ಅಂತಂದ್ರೆ ಆ ಸಭೆಯಲ್ಲೂ ಕೂಡ ಇದೇ ರೀತಿಯಾದಂತಹ ನಿರ್ಧಾರಗಳೇ ಆಗುವಂತಹ ಸಾಧ್ಯತೆಗಳಿರೋದು ಹೆಚ್ಚು. ಒಂದ್ ಕಡೆಯಿಂದ ಈಗಾಗಲೇ ಸಾರಿಗೆ ಸಚಿವರಾಗಿರುವಂತಹ laxman savadi ಕೂಡ ಒಂದಿಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಹೋದ್ರು. ಪ್ರಮುಖವಾಗಿ ಅವ್ರು ಹೇಳೋದೇನು ಅಂತಂದ್ರೆ, ಚುನಾವಣೆ ಇದೆ, ಬೈ ಎಲೆಕ್ಷನ್ ಇದೆ, ನೀತಿ ಸಂಹಿತೆ ಜಾರಿಯಲ್ಲಿದೆ, ಹೀಗಾಗಿ ಯಾವುದೇ ಆದೇಶಗಳನ್ನ ಅಥವಾ ನಾವು ನೀವು ಕೊಟ್ಟಿರುವಂತಹ ಬೇಡಿಕೆಗಳೇನಿದೆ ಅದನ್ನ ಜಾರಿ ಮಾಡೋದಕ್ಕೆ ಆಗಲ್ಲ, ಈ ಎಲ್ಲಾ ಇಲೆಕ್ಷನ್ಗಳು ಮುಗಿಲಿ ಮತ್ತೆ ನಾವು ಕೂತ್ ಮಾತಾಡ್ತೀವಿ ಅನ್ನುವಂತ ಅನ್ನುವಂಥದ್ದನ್ನ ಸಾರಿಗೆ ಸಚಿವರು ಹೇಳಿದ್ದಾರೆ. ಆದ್ರೆ ಇದು ಯಾವುದಕ್ಕೂ ಕೂಡ ನಾವು ಬಗ್ಗಲ್ಲ ಜಗ್ಗಲ್ಲ ಅನ್ನುವಂತ ರೀತಿಯಲ್ಲಿ ಸಾರಿಗೆ ನೌಕರರು ನಾಳೆ ನಾವು
ಈಗ ಸಂಜೆ ಮೀಟಿಂಗ್ ಇದೆಯಾ ಆಶಿಕ್? ಸಂಜೆ ಏನಾದ್ರು ಮೀಟಿಂಗ್ ಇದೆಯಾ? Because ಆಗ್ಲೇ ಸಾರಿಗೆ ಸಚಿವರು ಹೇಳ್ತಿದ್ರು ಬೆಳಗ್ಗೆ ಕರೆದಿದ್ದೆ, ಈಗ ಅವರೇ ಮಾತಾಡ್ಕೊಂಡು ಸಂಜೆ ಬರ್ತಾರೆ ಅಂತಿದ್ರು, ಹೌದಾ?
ಹರೀಶ್ ನಾಗರಾಜ್ ಈಗಾಗಲೇ ಕಳೆದ ಒಂದು ವಾರದಿಂದ ಸಭೆ ಮಾಡ್ತೀವಿ, ನಾವು ಏನು ನಿಮ್ ಜೊತೆ ಮಾತಾಡ್ತೀವಿ ಅಂತಾನೆ ಹೇಳ್ತಿದ್ದಾರೆ.
ಹ್ಮ್
ಆದ್ರೆ ಕೆಲ ಹೊತ್ತುಗಳ ಮುಂಚೆ ನ್ಯೂಸ್ ಏಟೀನ್ ಕನ್ನಡಗೆ ಕೋಡಿಹಳ್ಳಿ ಚಂದ್ರಶೇಖರ್ ಒಂದು ಮಾತಾಡ್ತಾ ಏನು ಏನು ಮಾತನ್ನ ಹೇಳಿದ್ರು, ಅವರು ಎಷ್ಟೇ ಸಭೆಯನ್ನ ಕರೀಲಿ, ನಾವು ಹೋಗ್ತೀವೋ ಅವ್ರು ಬರ್ತೀವೋ ಇದ್ಯಾವುದು ನಮಗೆ ಪ್ರಶ್ನೆ ಆಗಲ್ಲ, ಮ್ಯಾಟರ್ ಆಗಲ್ಲ.
okay
ಅವ್ರು ಸಭೆ ಕರೀಲಿ, ನಮ್ಮ ಪ್ರತಿನಿಧಿ ಏನು ಪ್ರತಿನಿಧಿಗಳು ಹೋಗ್ತಾರೆ, ಅಲ್ಲಿ ಅಧಿಕೃತವಾಗಿ ನಮ್ಮ ಸಂಘಟನೆಗಳ ಇರುವಂತಹ ನಾಯಕರು ಯಾರಿದ್ರೆ ಅವ್ರು ಹೋಗಿ ಭಾಗಿಯಾಗ್ತಾರೆ.
hmm
ಆದ್ರೆ ಆ ಸಭೆ ಆದ್ರೂ ಆ ಸಭೆ ಆಗಿಲ್ಲ ಅಂದ್ರೂ ನಮ್ಮ ಬೇಡಿಕೆ ಏನಿದೆಯೋ ಸಿಕ್ಸ್ತ್ ಪೇ ಕಮಿಷನ್, ಆರನೇ ವೇತನ ಆಯೋಗ ಏನಿದೆ ಅದನ್ನ ಜಾರಿ ಆಗದೆ ನಾವು ಈ ಮುಷ್ಕರದಿಂದ ಹಿಂದಕ್ಕೆ ಸರಿಯಲ್ಲ ಅನ್ನುವಂಥದ್ದು ಅವರ ಒಂದು ಕಠಿಣ ನಿರ್ಧಾರ.
okay
Harish Nagaraju.
right, thank you so much Ashiq Mulki. ಈ ಕ್ಷಣದ ಮಾಹಿತಿ.